ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಟ್ರಾವೆಲ್ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮನೆ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಟೈಮ್ ಆಗಿದೆ 7:30. ಇವಾಗ ವ್ಲಾಗ್ನ ಕೂಡ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ತುಂಬ ದಿನಗಳೇ ಆಗೋಯ್ತು ಈ ಒಂದು ಚಾನಲಲ್ಲಿ ಟ್ರಾವೆಲ್ ಲಾಗ್ನ ಶೇರ್ ಮಾಡೋಕ್ಕಾಗೇ ಇರಲಿಲ್ಲ. ಹೇಗೂ ಮನೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ವಲ್ಲ, ಹಾಗಾಗಿ ಒಂದು ಟ್ರಾವೆಲ್ ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆ ದೇವರು ಬಂದುಬಿಟ್ಟು Nanjangudu ಇನ ಶ್ರೀಕಂಠೇಶ್ವರ. ಇವತ್ತು ನಾವು Nanjangudu ಗೆ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಕೂಡ ಮನೆ ದೇವರ ದರ್ಶನವನ್ನು ಮಾಡಲೇಬೇಕು. ಸಾಧ್ಯವಾದರೆ ನಾವು ಹೋಗಿ ಬರ್ಬೋದು. ಅಕಸ್ಮಾತ್ ನಮ್ಗೆ ಹೋಗೋಕ್ಕಾಗ್ತಾ ಇಲ್ಲ ಅಂದರೆ ವರ್ಷಕ್ಕೊಮ್ಮೆನಾದರೂ ನಾವು ಹೋಗಿ ಮನೆ ದೇವರ ದರ್ಶನವನ್ನು ಮಾಡ್ಕೊಂಡು ಬರಲೇಬೇಕು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಬೆಟ್ಟ, ಅದು ಮಾವಿನಕೆರೆ ಉದ್ಭವ ಶ್ರೀ ರಂಗನಾಥ ಸ್ವಾಮಿ ಬೆಟ್ಟ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಆಲ್ರೆಡಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಎಂಡ್ ಸ್ಕ್ರೀನಲ್ಲಾದರೂ ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ವಿಡಿಯೋನ ನೋಡ್ಬೋದು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಅರ್ಕೇಶ್ವರ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಆದರೆ ನಮಗೆ ಟೈಮ್ ಇರಲಿಲ್ಲ ಹೋಗೋಕ್ಕೆ, ಹಾಗಾಗಿ ಈ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. Mysore ಗೆ ಹೋಗ್ತಾ ಅಂತೂ ಆನ್ the way ತುಂಬಾ ಚೆನ್ನಾಗಿದೆ. ಹಾಗೆ Mysore ಗೆ ಹೋಗೋದು ಅಂದರೆ ಒಂಥರ ಖುಷಿ ಅಂತ ಅನಿಸುತ್ತೆ. ಯಾಕೆಂದರೆ ಅಲ್ಲಿ ಪ್ರತಿಯೊಂದು ಪ್ಲೇಸ್ಗಳು ಅಷ್ಟೇ ತುಂಬಾ ಚೆನ್ನಾಗಿದೆ, ಟೂರಿಸ್ಟ್ ಪ್ಲೇಸ್ ಅಲ್ವಾ. ಹಾಗಾಗಿ ಈಗ ನೀವು ನೋಡ್ತಾ ಇರೋದು ಚಾಮುಂಡಿ ಬೆಟ್ಟ. ಇಲ್ಲಿಂದ ರೈಟ್ ಹೋದರೆ Nanjangudu ಸಿಕ್ಕುತ್ತೆ. ಇವಾಗ Nanjangudu ಗೆ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ರೋಡೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಅಂತ ಅನ್ನಿಸ್ತು ಈ ಸಲ Nanjangudu ಗೆ ಹೋಗಿದ್ದು. ಎಸ್, ಇವಾಗ ನಾವು Nanjangudu ಗೆ ಕೂಡ ರೀಚ್ ಆಗಿದ್ದೀವಿ. ಮೊದಲಿಗೆ ನದಿ ತೀರದ ಹತ್ರ ಬಂದಿದ್ದೀವಿ. ನಾವು ಯಾವಾಗಲೂ Nanjangudu ಗೆ ಬಂದಾಗ ಮೊದಲು ಇಲ್ಲಿ ಗಂಗೆ ಪೂಜೆ ಮಾಡಿಬಿಟ್ಟೇ ನಾವು ದರ್ಶನಕ್ಕೆ ಹೋಗೋದು. ಇಲ್ಲಿ ಬಂದಾಗ ಆಗಲೇ 11:15 ಆಗಿಬಿಟ್ಟಿತ್ತು. ಅಂದರೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ 11:15 ಆಗೇ ಹೋಯಿತು. ಇವಾಗ ಗಂಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಟೈಮ್ ಕೂಡ ಇರಲಿಲ್ಲ. ಹಾಗಾಗಿ ನಾನು ಯಾವುದೇ ಪೂಜೆ ವೀಡಿಯೋ ಕೂಡ ನನಗೆ ಮಾಡೋಕ್ಕಾಗಲಿಲ್ಲ. ಟೈಮ್ ಆಗಲೇ 11:30 ಆಗಿಬಿಟ್ಟಿತ್ತು. 12 ಗಂಟೆಗೆ ಅಭಿಷೇಕ ಇರುತ್ತೆ, ಅಂದರೆ ಕೊನೆ ಅಭಿಷೇಕ ಇಲ್ಲಿ 12 ಗಂಟೆಗಿರುತ್ತೆ. ಹಾಗಾಗಿ ಅಷ್ಟರೊಳಗೆ ನಾವು ಇಲ್ಲಿ ಬಂದು ಪೂಜೆ ಕೂಡ ಬರೆಸ್ಬೇಕಿತ್ತು. 11:45ಗೆ ಇಲ್ಲಿ ಅಭಿಷೇಕಕ್ಕೆ ಬರೆಸ್ಬೋದು. ಅಲ್ಲಿ ತನಕ ಕೌಂಟರ್ ಕ್ಲೋಸ್ ಇರುತ್ತೆ. 11:45ಗೆ ಇಲ್ಲಿ ಅಭಿಷೇಕಕ್ಕೆ ಬರೆಸ್ಬೋದು, ಕೊನೆ ಅಭಿಷೇಕ. ಹಾಗಾಗಿ ಬೇಗ ಬೇಗ ಬಂದಿದ್ದಾಯಿತು. ಇವಾಗ ಕಾರ್ ಕೂಡ ಪಾರ್ಕ್ ಮಾಡಬೇಕು. ಇಲ್ಲೇ ಒಂದು ಗಣಪತಿ ದೇವಸ್ಥಾನ ಇದೆ, ಚಿಕ್ಕದಾದಂತಹ ಗುಡಿ. ಇಲ್ಲಿ ಬೆಣ್ಣೆ ಅಲಂಕಾರ ಕೂಡ ಮಾಡಿದ್ರು, ಅದನ್ನು ಕೂಡ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದು Nanjangudu ಇನ ಅತ್ಯಂತ ಪ್ರಸಿದ್ಧವಾದಂತಹ ದೇವಸ್ಥಾನ. ಇದು ದೇವಸ್ಥಾನದ ಗೋಪುರ. ಇವಾಗ ದೇವಸ್ಥಾನದ ಒಳಗೆ ಹೇಗಿದೆ ಅಂತ ಒಂದು ವ್ಯೂ ಕೂಡ ನಿಮಗೆ ತೋರಿಸ್ತೀನಿ. ದೇವಸ್ಥಾನದ ಒಳಗೆ ವಿಡಿಯೋ ಶೂಟ್ ಅಲೋಡ್ ಇಲ್ಲ, ಹಾಗಾಗಿ ಹೊರಗಡೆ ಹೇಗಿದೆ ಅಂತ ನಿಮಗೆ ಒಂದು ವ್ಯೂನ ತೋರಿಸ್ತಾ ಇರುವಂಥದ್ದು. ನಾವು ಬಂದಿದ್ದು ಜೂನ್ 14ನೇ ತಾರೀಕು. ಅವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಇತ್ತು, ಹಾಗಾಗಿ ಮನೆ ದೇವರ ದರ್ಶನ ಮಾಡೋಣ ಅಂತ ಹೋಗಿದ್ದು. ಹೇಗೂ ದೇವಸ್ಥಾನಕ್ಕೆ ಕೂಡ ಹೋಗಬೇಕಿತ್ತಲ್ವ, ಹಾಗಾಗಿ ಬರ್ತಡೇ ದಿನವೇ ಹೋಗೋಣ ಅಂತ ಹೋಗಿದ್ದು. ದೇವಸ್ಥಾನದ ಒಳಗೆ ವಿಡಿಯೋ ಏನೂ ಮಾಡೋ ಹಾಗಿಲ್ಲ, ಹಾಗಾಗಿ ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇವಾಗ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ವಿ. ಆವಾಗ ಈ ಒಂದು ವಿಡಿಯೋನ ಮಾಡಿದ್ದು. ಅಭಿಷೇಕ ನೋಡಿ ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿ ಅಭಿಷೇಕ ಪೂಜೆ ಎಲ್ಲ ಮಾಡ್ತಾರೆ ಇಲ್ಲಿ. ದರ್ಶನನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಅಭಿಷೇಕ ನೋಡಿ ಅಂತೂ ತುಂಬಾ ಖುಷಿ ಆಗೋಯಿತು ನಮಗಂತೂ. ಹಾಗೆ ಇವಾಗ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಆ ಫೋಟೋಸ್ ಎಲ್ಲ ತೊಗೊಂಡ್ವಿ. ಆಮೇಲೆ ನಾವು ಹೋಗಿದ್ದು Nanjangudu ಇನಲ್ಲಿ ಇರುವಂಥ Rayara ಮಠಕ್ಕೆ. ಇದು ಅತ್ಯಂತ ಪ್ರಸಿದ್ಧವಾದಂಥ Rayara ಮಠ ಅಂತಲೇ ಹೇಳ್ಬೋದು. ವಿಶ್ವದಲ್ಲೇ ಏಕೈಕ Rayara Vigraha ಇರುವಂತಹ ಒಂದು Rayara ಮಠ ಇದು. Nanjangudu ಶ್ರೀ Raghavendra ಸ್ವಾಮಿ ಮಠ ಇದು. ಇದು ಎಲ್ಲಿ ಬರುತ್ತೆ ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ಒಂದು ರೋಡು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಅಲ್ಲಿ Rayara ಮಠ ಸಿಕ್ಕುತ್ತೆ. ನೀವು ಏನಾದರೂ Nanjangudu ಗೆ ಹೋದಾಗ ಈ ಒಂದು Rayara ಮಠಕ್ಕೆ ಹೋಗಿ Rayara ದರ್ಶನ ಮಾಡ್ಕೊಂಬನ್ನಿ. ವಿಶೇಷವಾದಂತಹ ಮಠ Rayara ಮಠ ಅಂತೂ ಅತ್ಯಂತ ಸುಂದರವಾಗಿದೆ. ತುಂಬ ಹಳೆ ಮಠ ಇದು. ಹಾಗೆಯೇ ನಿಮಗೆ Rayara Vigraha ಇರುವಂಥ ಮಠ ಎಲ್ಲೂ ಸಿಕ್ಕೋದಿಲ್ಲ, Nanjangudu ಲ್ಲಿ ಮಾತ್ರ ಇರುವಂಥದ್ದು. ಅದಕ್ಕೆ ಇದು ವಿಶ್ವದಲ್ಲೇ ಏಕೈಕ ವಿಗ್ರಹ ಇರುವಂಥ Rayara ಮಠ ಅಂತಲೇ ಪ್ರಸಿದ್ಧಿಯನ್ನು ಹೊಂದಿರುವಂಥದ್ದು. ಈಗ Rayara ಮಠ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ. ಸಾಮಾನ್ಯವಾಗಿ Rayara ಭಕ್ತರೆಲ್ಲ Brundavana ದ ರೂಪದಲ್ಲಿ Rayara ದರ್ಶನವನ್ನು ಮಾಡೋದು ಉಂಟು. ಆದರೆ ಇದೊಂದು ಮಠದಲ್ಲಿ ಮಾತ್ರ ವಿಗ್ರಹದ ರೂಪದಲ್ಲಿ Rayara ದರ್ಶನವನ್ನು ಮಾಡ್ಬೋದು. ಅದಕ್ಕೂ ಒಂದು ಅದ್ಭುತವಾದ ಮಹಿಮೆ ಇದೆ. ಆ ಮಹಿಮೆ ನಡೆದಿರೋದಾದರೂ ಏನು ಅಂತ ಇವಾಗ ನಾನು ನಿಮಗೆ ತಿಳಿಸ್ತೀನಿ.
ಈಗ ನೀವು ನೋಡ್ತಾ ಇದ್ದೀರಲ್ವ, ಸ್ವಪ್ನ ಲಬ್ಧ ಸ್ವಯಂ ವ್ಯಕ್ತ ಶ್ರೀ ಗುರುರಾಜರು ಅಂತ. ಸ್ವಪ್ನ ಲಬ್ಧ ಅಂತ ಯಾಕೆ ಇಲ್ಲಿ ಹಾಕಿದ್ದಾರೆ ಅಂತ ಇಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಅದು ಏನು ಅಂತ ನಾನು ಇವಾಗ ನಿಮಗೆ ಸಿಂಪಲ್ಲಾಗಿ ಹೇಳ್ತೀನಿ. 1836ರಿಂದ 1861ರವರೆಗೆ ಶ್ರೀ ಸುಜ್ಞಾನೇಂದ್ರ ತೀರ್ಥರು ಇಲ್ಲಿ 25 ವರ್ಷಗಳ ಕಾಲ ಮಠಾಧೀಶರಾಗಿರ್ತಾರೆ. ಹಾಗೆಯೇ ಅವ್ರಿಗೆ ಕೂಡ ತುಂಬ ವಯಸ್ಸಾಗಿರುತ್ತೆ. ಇನ್ನೇನು ಬೃಂದಾವನಸ್ಥರಾಗೋದರ ಒಳಗೆ ಒಂದು ಸಲ ನಾನು Mantralaya ಕ್ಕೆ ಹೋಗಿ Rayara ದರ್ಶನವನ್ನು ಮಾಡಬೇಕು ಅಂತ ಅವ್ರಿಗೆ ಆಸೆ ಇರುತ್ತೆ. ಹಾಗೆಯೇ ಅವರು Mantralaya ಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರಂತೆ. ಅವತ್ತು Rayaru ಅವರ ಕನಸಿನಲ್ಲಿ ಬಂದು, ನೀವು Mantralaya ಕ್ಕೆ ಬರುವ ಅವಶ್ಯಕತೆ ಇಲ್ಲ, ನಾನೇ ನಿಮಗೆ ನೀವು ಇದ್ದ ಜಾಗಕ್ಕೆ ನಾನು ಬಂದು ನಿಮಗೆ ದರ್ಶನ ಕೊಡ್ತೀನಿ ಅಂತ Rayaru ಅವ್ರ ಕನಸಿನಲ್ಲಿ ಬಂದು ಹೇಳ್ತಾರಂತೆ. ಹೀಗಿರುವಾಗ ಒಂದು ದಿನ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿ ತೀರದಲ್ಲಿ ಒಬ್ಬ ಅಗಸ ಪ್ರತಿನಿತ್ಯ ಬಟ್ಟೆ ಒಗಿತಾ ಇರ್ತಾನಂತೆ. ಅವನ ಕನಸಿನಲ್ಲಿ Rayaru ಹೋಗಿ ಅಗಸನಿಗೆ ಕೂಡ ಹೇಳ್ತಾರಂತೆ, ನೀನು ಒಗೆಯುವ ಬಟ್ಟೆ ಕಲ್ಲಿನ ಹಿಂದೆ ನನ್ನ ವಿಗ್ರಹ ಇದೆ, ಅದನ್ನು ಒಬ್ಬ ಬ್ರಾಹ್ಮಣ ಬರ್ತಾನೆ, ಅವನಿಗೆ ನೀನು ಕೊಡಬೇಕು ಅಂತ Rayaru ಸೂಚಿಸ್ತಾರಂತೆ. ಸೊ ಹೀಗಿರುವಾಗ ಆ ಒಬ್ಬ ಅಗಸನಿಗೆ ತಾನು ಒಗೀತಿರುವಂತಹ ಬಟ್ಟೆ ಕಲ್ಲನ್ನು ನೋಡಿದಾಗ ಅವನಿಗೆ ಕೂಡ ಆಶ್ಚರ್ಯ ಆಗುತ್ತಂತೆ. ಯಾಕೆಂದರೆ ಬಟ್ಟೆ ಕಲ್ಲಿನ ಹಿಂದೆ Rayara Vigraha ಇರುತ್ತಂತೆ. ಅದನ್ನು ನೋಡಿ ಅಗಸನಿಗೆ ತುಂಬ ಆಶ್ಚರ್ಯ ಆಗುತ್ತಂತೆ. ಹಾಗೆಯೇ ಒಬ್ಬ ಬ್ರಾಹ್ಮಣ ಬರ್ತಾನಂತೆ, ಅವನಿಗೆ ಆ ಒಂದು ವಿಗ್ರಹವನ್ನು ಕೊಡ್ತಾನಂತೆ. ಬ್ರಾಹ್ಮಣನ ಕನಸಿನಲ್ಲಿ ಕೂಡ Rayaru ಹೋಗಿ ಆ ಒಂದು ವಿಗ್ರಹನ ಅಗಸನಿಂದ ಪಡೆದು ಜ್ಞಾನೇಂದ್ರ ತೀರ್ಥರಿಗೆ ಕೊಡುವುದಾಗಿ ಸೂಚಿಸಿರ್ತಾರೆ. ಒಂದು ವಿಗ್ರಹವನ್ನು ಪಡೆದ ಸುಜ್ಞಾನೇಂದ್ರ ತೀರ್ಥರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಸಮ್ಮುಖದಲ್ಲಿ ಈ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಮೊದಲೇ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕನಸಿನಲ್ಲಿ ಕೂಡ Rayaru ಹೋಗಿ ಒಂದು ಮಠವನ್ನು ಕಟ್ಟಿಸುವುದಾಗಿ ಅವ್ರಿಗೆ ಅಪ್ಪಣೆಯನ್ನು ಕೊಟ್ಟಿರ್ತಾರೆ. ಸೊ ಹೀಗೆ ಅವರು ಅಪ್ಪಣೆಯನ್ನು ಕೊಟ್ಟ ನಂತರ ಇಲ್ಲಿ ಮಠವನ್ನು ಕೂಡ ಕಟ್ಟಿಸ್ತಾರೆ. ನಿಮಗೆ ಈಗ ಗೊತ್ತಾಗಿರ್ಬೋದು, ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಟ್ಟಿಸಲ್ಪಟ್ಟಂತಹ ಮಠ ಅಂತ. ತುಂಬ ವಿಶೇಷವುಳ್ಳಂತಹ ಮಠ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಮುಖ್ಯ ಪ್ರಾಣ ದೇವರ ಒಂದು ಸನ್ನಿಧಿಯಲ್ಲಿ Rayaru Vigraha ಪ್ರತಿಷ್ಠಾಪನೆ ಆಗಿದೆ. ಇದು ಇಲ್ಲಿನ ಒಂದು ವಿಶೇಷತೆ.
Rayara ಮಠ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ಅದರ ಜೊತೆಗೆ Rayaru ವಿಗ್ರಹ ರೂಪದಲ್ಲಿ ಇಲ್ಲಿ ಬಂದು ನೆಲೆ ನಿಲ್ಲಲು ಕಾರಣ ಏನು ಅಂತ ಕೂಡ ನಿಮಗೆ ತಿಳಿಸ್ದೆ. ಈ ಒಂದು ಮಠದ ಮಹಿಮೆ ಎಂಥದ್ದು ಅಂತ ನಿಮಗೂ ಆಲ್ರೆಡಿ ಇವಾಗ ಗೊತ್ತಾಗಿರುತ್ತೆ. ಬನ್ನಿ ಇವಾಗ Rayara ದರ್ಶನವನ್ನು ಮಾಡೋಣ. ಸ್ವಪ್ನಲಬ್ಧ ಸ್ವಯಂ ವ್ಯಕ್ತ ಶ್ರೀ ಗುರುರಾಜರ ಸನ್ನಿಧಾನ ಇದು. ಇಲ್ಲಿ ಮುಖ್ಯ ಪ್ರಾಣದೇವರ ಒಂದು ಸನ್ನಿಧಿ ಕೂಡ ಇದೆ. ಇವಾಗ ನಿಮಗೆ Rayara ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು.
ಮಠ ಕೂಡ ತುಂಬಾ ಚೆನ್ನಾಗಿದೆ. ಈಗ ನಾನು ನಿಮಗೆ ಒಂದು ಕಂಬ ತೋರಿಸ್ತಾ ಇದ್ದೀನಿ. ಇದು ಒಂದು ವಿಶೇಷವಾಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಹಾಗೆ ಇಲ್ಲಿ ಪೂಜೆ ಕೂಡ ಮಾಡಿದ್ದಾರೆ ಅಲ್ವಾ. ಈ ಒಂದು ಕಂಬ ಏನಕ್ಕೆ ವಿಶೇಷವಾಗಿದೆ ಅಂದರೆ, ಇಲ್ಲಿ ಒಬ್ಬರು ಗುರುಗಳ ಫೋಟೋ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಇದೇ ಜಾಗದಲ್ಲಿ ವಿದ್ಯೆಯನ್ನು ಕಲಿಸ್ತಾ ಇದ್ರು ಅಂತ ಒಂದು ಮಾಹಿತಿ ತಿಳಿದು ಬಂದಿದೆ. ಅಂದರೆ ವಿದ್ಯಾಭ್ಯಾಸ ಕಲಿಸುತ್ತಿದ್ದಂತಹ ಒಂದು ಜಾಗ ಅಂತ ಹೇಳ್ಬೋದು. ತುಂಬ ವಿಶೇಷವಾಗಿದೆ ಅಲ್ವಾ ಇದು.
ಹಾಗೆಯೇ ಇಲ್ಲಿ Rayara ಒಂದು ಸುಂದರವಾದಂತಹ ಸ್ಟ್ಯಾಚು ಕೂಡ ಇದೆ, ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ ಸ್ನೇಹಿತರೆ. ಇವತ್ತು Nanjangudu ನಲ್ಲಿ ಇರುವಂತಹ ವಿಶ್ವದ ಏಕೈಕ ವಿಗ್ರಹ ರೂಪದಲ್ಲಿ ಇರುವಂತಹ Rayara ಮಠ ಹೇಗಿದೆ ಅಂತ ಕೂಡ ನಿಮಗೆ ತೋರಿಸಿದ್ದೀನಿ. ಇಲ್ಲಿನ ಮಹಿಮೆ ಎಂಥದ್ದು ಅಂತ ಕೂಡ ನಾನು ಈ ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಮಗಂತೂ ದರ್ಶನ ಮಾಡಿ ತುಂಬಾ ಖುಷಿಯಾಯಿತು. ಒಂದು ವಿಶೇಷ ದಿನದಂದು ನಮಗೆ ಮನೆ ದೇವರ ಹಾಗೂ Rayara ದರ್ಶನ ಮಾಡಿ ತುಂಬಾ ಖುಷಿಯಾಯಿತು. ಇವತ್ತಿನ ವಿಡಿಯೋ ಕೂಡ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.